ಕೆಲವೊಂದು ಮಕ್ಕಳು ಏನೇ ಮಾಡಿದರೂ ತರಕಾರಿ ತಿನ್ನೋದೇ ಇಲ್ಲ. ಸೊ ಅಂಥ ಮಕ್ಕಳಿಗೊಂದು ಸ್ಪೆಷಲ್ ರೆಸಿಪಿ ಮಾಡಿ ತೋರಿಸ್ತಿದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಒಂದು 4 ಬೀಟ್ರೂಟ ಮೇಲಿನ ಸಿಪ್ಪೆ ಸುಲ್ಕೊಂಡು ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಇದೆ ಅಂತೇಳಿ ನಾನಿಲ್ಲಿ 4 ತೊಗೊಂಡಿದ್ದೀನಿ. ದೊಡ್ಡ ಇದ್ದರೆ ಒಂದು 2 ಕೂಡ ತೊಗೋಬೋದು ನೀವಿಲ್ಲಿ. ಇದನ್ನು ತೆಳ್ಳಗೆ ಕಟ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ, ಜಾಸ್ತಿ ದಪ್ಪ ಇರಬಾರ್ದು. ಓಕೆ, ಎಲ್ಲ ಇದೇ ರೀತಿ ನಾನಿಲ್ಲಿ ಬೀಟ್ರೂಟ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊತಿದ್ದೀನಿ. ತುಂಬಾ ಹೆಲ್ದಿಯಾಗಿರುವಂತಹ ರೆಸಿಪಿ ಅಂತ ಹೇಳ್ಬೋದು ಇದು. ಸೊ ಮಕ್ಕಳಿಗೆ ಮಾಡಿಕೊಟ್ಟು ನೋಡಿ, ಖಂಡಿತ ಇಷ್ಟಪಡ್ತಾರೆ ಈ ರೆಸಿಪಿ. ಮತ್ತು ಒಂದು ಸಲ ಮಾಡಿ ಇಟ್ಕೊಂಡ್ರೆ ಇದನ್ನು ಒಂದು ತಿಂಗಳು ಆಗೋ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಓಕೆ ನೋಡಿ, ಇವಾಗ ನಾನು ಬೀಟ್ರೂಟ ಕಟ್ ಮಾಡ್ಕೊಂಡಾಗಿದೆ, ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದು ನಾನಿಲ್ಲಿ. ಇವಾಗ ಇಲ್ಲಿ ಸ್ಟೀಮ್ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಈ ಬೀಟ್ರೂಟ್ನ ಹಾಕ್ಕೊಂಡು ಒಂದು ಹಬೆಯಲ್ಲಿ ಒಂದು 20 ನಿಮಿಷ ಬೇಯಿಸ್ಕೊಂಡು ತೊಗೋಬೇಕಾಗುತ್ತೆ. ಅಥವಾ ನಾವು ಕುಕ್ಕರ್ದಲ್ಲಿ ಅನ್ನ ಮಾಡ್ಕೊತೀವಲ್ಲ, ಆ ರೀತಿ ಕೂಡ ನೀವು ಇದನ್ನು ಹಬೆಯಲ್ಲಿ ಬೇಯಿಸ್ಕೊಂಡು ತೊಗೋಬೋದು. ಇವಾಗ ಇಲ್ಲಿ ನೀರು ಕೂಡ ಕುದಿ ಬಂದಿದೆ. ಕುದಿಯುವಂತಹ ನೀರಿನಲ್ಲಿ ಸುಮಾರು ಒಂದು 20 ನಿಮಿಷ ಆಗೋ ತನಕ ಇಲ್ಲಿ ಸ್ಟೀಮ್ ಮಾಡ್ಕೊಂಡು ತೊಗೊತಿದ್ದೀನಿ. ಗ್ಯಾಸ್ ಇವಾಗ ಮೀಡಿಯಮ್ ಆಗಿದೆ ಮತ್ತು ಇಲ್ಲಿ ಹೆಚ್ಚು ಕಮ್ಮಿ ಹಿಡಿಬೋದು. ಇವಾಗ ನೋಡಿ 20 ನಿಮಿಷ ಆಗಿದೆ. 20 ನಿಮಿಷ ಆದಮೇಲೆ ನಾನಿಲ್ಲಿ ಚೆಕ್ ಮಾಡಿ ನೋಡ್ತಿದ್ದೀನಿ ಬೆಂದಿದೆ ಇಲ್ಲ ಅಂತೇಳಿ. ಓಕೆ ನೋಡಿ, ಪೂರ್ತಿಯಾಗಿ ಸಾಫ್ಟ್ ಆಗಿದೆ. ಇಲ್ಲಿ ಟೈಮ್ ಹೆಚ್ಚು ಕಮ್ಮಿ ಹಿಡಿಬೋದು, ನೀವು ನೋಡ್ಕೊಂಡು ಈ ರೀತಿ ಹಬೆಯಲ್ಲಿ ಬೇಯಿಸ್ಕೊಂಡು ತೊಗೋಬೇಕಾಗುತ್ತೆ. ನೀರಿನಲ್ಲಿ ಹಾಕಿ ಕುದಿಸ್ಬಾರ್ದು, ಇದೇ ರೀತಿ ಹಬೆಯಲ್ಲಿ ಬೇಯಿಸ್ಕೊಳ್ಳಿ. ಇವಾಗ ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಹೀಗಾಗಿ ಇನ್ನೊಂದು ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ. ತುಂಬ ಬಿಸಿಯಾಗಿದೆ ಇವಾಗ ಇದು. ಬೆಂದಿಲ್ಲ ಅಂದರೆ ಇನ್ನೂ ಒಂದು 5 ನಿಮಿಷ ಇಟ್ಕೊಂಡು ಬೇಯಿಸ್ಕೋಬೋದು, ಅಥವಾ ಒಂದು 15 ನಿಮಿಷದಲ್ಲೇ ಕೆಲವೊಂದು ಸ್ವಲ್ಪ ಬೇಯುತ್ತೆ ಇದು ಬೀಟ್ರೂಟ. ನೋಡ್ಕೊಂಡು ಬೇಯಿಸ್ಕೋಬೇಕು ನೀವಿಲ್ಲ ಅಷ್ಟೇ. ಇವಾಗ ನಾನು ಇದಕ್ಕೆ ಪೂರ್ತಿಯಾಗಿ ತಣ್ಣಗಾದೋಕೆ ಬಿಡ್ತಿದ್ದೀನಿ. ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದಕ್ಕೆ ಮಿಕ್ಸಿಯಲ್ಲಿ ಹಾಕ್ಕೊತಿದ್ದೀನಿ ಎಲ್ಲನೂ ಸೇರಿಸಿ. ಮತ್ತು ಇದು ದಿನಾ ಮಾಡ್ಬೇಕಂತೇನಿಲ್ಲ, ನೀವು ಒಂದು ಸಲ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಾಗೋ ತನಕ ಇದನ್ನು ನೀವು ಆರಾಮಾಗಿ ಬಳಸ್ಕೋಬೋದು. ತುಂಬಾ ಹೆಲ್ದಿ ಕೂಡ ಈ ರೆಸಿಪಿ. ಇಲ್ಲಿ ನಾನು ಖಜೂರ ತೊಗೊಂಡಿದ್ದೀನಿ, ಒಂದು 150 ಗ್ರಾಮ್ ಆಗುವಷ್ಟು, ಅಂದರೆ 150 ಗ್ರಾಮ್ ಆಗುವಷ್ಟು ಖಜೂರ ತೊಗೊಂಡಿದ್ದೀನಿ. ಎರಡೂ ಸೇರಿಸಿ ಸ್ಮೂತಾಗಿ ನೀರು ಹಾಕ್ದೇನೆ ರುಬ್ಕೊಂಡು ತೊಗೋಬೇಕು. ಒಂದು ಚೂರು ಕೂಡ ಅದು ದಪ್ಪ ಇರಬಾರ್ದು, ಸ್ಮೂತಾಗಿ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಇಲ್ಲಿ ಕಡಾಯಿನಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ. ಬೆಲ್ಲ ಕರಗೋದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿನಿ, ಜಾಸ್ತಿ ನೀರು ಸೇರ್ಸೋಕೆ ಹೋಗ್ಬಾರ್ದು. ಬೆಲ್ಲ ಮುಳುಗುವಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಇವಾಗ ಪೂರ್ತಿಯಾಗಿ ಬೆಲ್ಲ ಕರಗಬೇಕು ಅಷ್ಟೇ, ಇಲ್ಲೇನು ಪಾಕ ಏನು ಬೇಕಾಗಿಲ್ಲ. ನೋಡಿ ಬೆಲ್ಲ ಕರಗಿದೆ. ಇವಾಗ ಬೆಲ್ಲ ಕರಗಿದ ಮೇಲೆ ಕುದಿ ಬರಬೇಕು. ಕುದಿ ಬಂದಾದಮೇಲೆ ನಾವು ರುಬ್ಬಿದಂತಹ ಖರ್ಜೂರ ಮತ್ತು ಬೀಟ್ರೂಟ್ ಪೇಸ್ಟ್ನ ಸೇರಿಸ್ತಿದ್ದೀನಿ. ನೋಡಿ ಎಲ್ಲ ಪೇಸ್ಟ ಹಾಕ್ಕೊಂಡಾಗಿದೆ. ಇದಕ್ಕೆ ಒಂದು 2 ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ತಿದ್ದೀನಿ. ಉಪ್ಪು ಕೂಡ ಅಷ್ಟೇ, ಜಾಸ್ತಿ ಜಾಸ್ತಿ ಹಾಕೋಬಾರ್ದು, ಇದು ಸ್ವಲ್ಪ ಸ್ವಲ್ಪ ಹಾಕಬೇಕು. ಒಂದು ಚಿಟಿಕೆ ಅಥವಾ ಒಂದು 2 ಚಿಟಿಕೆ ಹಾಕಿದರೆ ಸಾಕಾಗುತ್ತೆ. ಇವಾಗ ಇದನ್ನು ಸ್ಲೋಕ್ಕಿಂತ ಜಾಸ್ತಿ ಇದೆ ಗ್ಯಾಸು ಇಟ್ಕೊಂಡು ಇವಾಗ ಇದಕ್ಕೆ ಗಟ್ಟಿಯಾಗಬೇಕು ಮತ್ತು ಶೈನಿಂಗ್ ಬರಬೇಕು ಮತ್ತು ತಳ ಬಿಡಬೇಕು, ಅಲ್ಲಿ ತನಕ ಇದನ್ನು ಹುರಿಬೇಕಾಗುತ್ತೆ. ಟೈಮ್ ಹೇಳೋದಾದರೆ ಸುಮಾರು ನನಗೆ ಇಲ್ಲಿ ಒಂದು 6ರಿಂದ 7 ನಿಮಿಷ ಮಾತ್ರ ಹಿಡಿದಿದೆ. ಅಷ್ಟರಲ್ಲಿ ಇದು ಗಟ್ಟಿಯಾಗಿದೆ ಮತ್ತು ಶೈನಿಂಗ್ ಬಂದಿದೆ, ನೋಡ್ತಿರ್ಬೋದು ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಒಂದು 6-7 ನಿಮಿಷ ಆಗಿದೆ ಅಷ್ಟೇ. ಈ ರೀತಿ ಶೈನಿಂಗ್ ಬಂದರೆ ಗಟ್ಟಿಯಾಗಿದೆ ಮತ್ತು ತಳ ಬಿಡ್ತಾ ಇದ್ದರೆ ಇದು ತಯಾರಾಗಿದೆ ಅಂತ ಅರ್ಥ. ಸೊ ನಮ್ಮ ಹೋಮ್ ಮೇಡ್ ಪ್ಯೂವರ್ ಆಗಿರುವಂತಹ beetroot jam ತಯಾರಾಗಿದೆ. ಇದನ್ನು ನೀವು ಚಪಾತಿಗೆ, ರೊಟ್ಟಿಗೆ ಮತ್ತು ಬ್ರೆಡ್ಗೆ ಎಲ್ಲದಕ್ಕೂ ಹಾಕ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಮತ್ತು ಮೇನ್ ಪಾಯಿಂಟ್ ತುಂಬಾ ಹೆಲ್ದಿ ಕೂಡ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗೆ ಆದಮೇಲೆ ಇದನ್ನು ಫ್ರಿಜ್ನಲ್ಲಿ ಎತ್ತಿಟ್ಕೊಳ್ಳಿ. ಒಂದು ತಿಂಗಳಾಗೋ ತನಕ ಆರಾಮಾಗಿ ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೆ ಹಾಕ್ಬೋದು. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಅಥವಾ ನೀವು ಬ್ರೆಡ್ ಇಷ್ಟ ಇದ್ದರೆ ಬ್ರೆಡ್ ಜೊತೆಗೆ ಇದನ್ನು ತಿನ್ಬೋದು. Okay, homemade beetroot jam ತಯಾರಾಗಿದೆ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಸರಿಯಾಗಿ ಬರುತ್ತೆ. Thank you.